ಟನ್ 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 ಕೇಳಿ ಕಂಟೆ ದನಿ, ಶಾಲೆಯು ಕರೆಯುತ್ತಿದೆ ಬನ್ನಿ.
ಎಲ್ಲರಿಗೂ ನಮಸ್ಕಾರ. ನಾನು ಅನುಪಾ ಕೌಶಿಕ.
ನಮಸ್ಕಾರ, ನಾನು ಆನಂದ್ ಪಾಟೀಲ್.
ನಮಸ್ತೆ, ನಾನು ಸಂಜು ಚಿಪ್ಪಲ್ಕಟ್ಟಿ.
ತಮ್ಮೆಲ್ಲರಿಗೂ ಗುರ್ತಿದ್ದಂಗೆ ಈ ಬಾರಿ ನಮ್ಮ ಗೋಕಾಕದಲ್ಲಿ ಯೋಗ ದಿನಾಚರಣೆ ಇಪ್ಪತ್ತೊಂದನೇ ತಾರೀಕು ಮಾಡ್ಬೇಕಂತ ಹೇಳಿ ಎಲ್ಲರೂ ಸೇರಿ ಒಂದು ನಿಯೋಜನೆ ಮಾಡಿದೆ. ಅದ್ರೊಳಗೆ ವಿಶೇಷ ಏನೈತಪ್ಪ ಅಂದ್ರೆ ಈ ಸರ್ತಿ ದಶಮಾನೋತ್ಸವ ಐತಿ. ಸೊ ಯೋಗದಿಂದ ಇರುವಂಥ ಲಾಭಗಳು, ಅದನ್ನ ಯಾವ ಥರ ಮಾಡಬೇಕು ಅನ್ನುವಂಥ ಒಂದು ವಿಶೇಷ ಕಾರ್ಯಕ್ರಮ ಇದೇ ದಿನಾಂಕ ಇಪ್ಪತ್ತೊಂದನೇ ತಾರೀಕು ಇರ್ತೈತಿ.
ಅಂತಾರಾಷ್ಟ್ರೀಯ ಯೋಗ ದಿ- ದಿನಾಚರಣೆ ಇಪ್ಪತ್ತೊಂದು ತಾರೀಕಿಗೆ ಆ, ಇರುವುದು. ಆ, ಎಲ್ಲ ಮಹಿಳೆಯರಿಗೆ ನಾನು ಆಹ್ವಾನ ಮಾಡ್ತೀನಿ. ಆ ದಿವಸ ಎಲ್ಲರೂ ಸೇರ್ಬೇಕಂತ ಹೇಳಿ ನಮ್ದೆಲ್ಲರೂ ಎಲ್ಲರದು ಒಂದು ಆಶೆ. ಆ, ಯೋಗಾಸನದಿಂದ ಮತ್ತು ಪ್ರಾಣಾಯಾಮದಿಂದ ನಮ್ಗೆ ಭಾಳಷ್ಟು ಉಪಯೋಗ ಆಗ್ತಾವೆ, ಎಲ್ಲರಿಗೂ ಗೊತ್ತಿದ್ದಿದ್ದೇನೆ. ಆ, ಅದ್ರಾಗ ವಿಶೇಷವಾಗಿ ಮಹಿಳೆಯರಿಗೆ ಇದು ಆ, ಭಾಳ ಮುಖ್ಯವಾದದ್ದು. ಮನೆಯೊಳಗೆ ಕೂತೊಮ್ಮೆ ಒಮ್ಮೊಮ್ಮೆ ನಮ್ಗೆ ಎಷ್ಟು ವ್ಯಾಯಾಮ ಆಗಬೇಕು ಅಷ್ಟು ಆಗೋದಿಲ್ಲ. ಬಟ್ ಯೋಗಾಸನ ಮತ್ತು ಪ್ರಾಣಾಯಾಮ ಮಾಡಿದರೆ ನಮ್ಮ ಮನಸ್ಸು ಮತ್ತು ನಮ್ಮ ಶರೀರ ಮೆಂಟಲಿ ಆ್ಯಂಡ್ ಫಿಸಿಕಲಿ ನಾವು ಫಿಟ್ ಆಗ್ತೀವಿ, ಬಲಿಷ್ಠವಾಗ್ತೀವಿ. ಆ, ಆ ದಿವಸ ಎಲ್ಲರೂ ಬರಬೇಕು, ಸೇರಬೇಕು, ಈ ಆ, ಕಾರ್ಯಕ್ರಮವನ್ನು ಬಹಳ ಯಶಸ್ವಿ ಮಾಡಬೇಕಂತ ಹೇಳಿ ವಿನಂತಿ ಮಾಡ್ತೀನಿ.
ಅದೇ ರೀತಿ ಸರಿ ಸ ಮುಂಜಾನೆ ಸಾಯಂಕಾಲ ಮುಂಜಾನೆ ಐದು ನಲವತ್ತೈದಕ್ಕೆ ಎಲ್ಲರೂ ಬರಬೇಕು. ಹೆಚ್ಚಿನ ಸಂಖ್ಯೆಯಲ್ಲಿ ಯುವಕರು ಬಂದು ಕಾರ್ಯಕ್ರಮ ಯಶಸ್ವಿ ಮಾಡಿಕೊಡ್ಬೇಕು. ಇಪ್ಪತ್ತೊಂದು ಇದ ಜೂನ್ ಎರಡು ಸಾವಿರದ ಇಪ್ಪತ್ನಾಲ್ಕಕ್ಕೆ ಬರಬೇಕಾಗಿ ಎಲ್ಲರಿಗೂ ವಿನಂತಿ.
ಎಲ್ಲಿಪ್ಪ ಅಂದ್ರೆ ಮಯೂರ್ ಸ್ಕೂಲ್ ಆವರಣ, ತಮ್ಮೆಲ್ಲರಿಗೂ ಗುರ್ತೈತಿ. ಮಯೂರ್ ಸ್ಕೂಲ್ ಆವರಣದಲ್ಲಿ ಸರಿಯಾಗಿ ಐದು ನಲವತ್ತೈದಕ್ಕೆ ಸೇರಿ ಒಂದು ಕಾರ್ಯಕ್ರಮ ಯಶಸ್ವಿ ಮಾಡೋಣ ಅಂತ ಕೇಳ್ಕೊತೀನಿ. ನಮಸ್ಕಾರ.
ನಮಸ್ಕಾರ.
ನಮಸ್ತೆ.